ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮಾತಾಡ್ತಾ ಇದ್ದಾರೆ, ಅವ್ರ ಮೇಲೆ ಕಂಪ್ಲೇಂಟ್ಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಜೊತೆಗೆ ಯಾವ ಸಂದರ್ಭದಲ್ಲಿ ಯಾರ್ಯಾರು ನೆರವಿಗೆ ಬಂದಿದ್ವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ದರ್ಶನ್ ಜೈಲಿನಿಂದ ಹೊರಗಡೆ ಬರಲಿಕ್ಕೆ ನಾನೇ ಶ್ಯೂರಿಟಿ ಕೊಟ್ಟಿದ್ದು, ಪತ್ನಿ ಜೊತೆಗಿನ ಗಲಾಟೆಯಿಂದ ದರ್ಶನ್ ಜೈಲು ಸೇರಿದ್ರು, ಆಗ ಶ್ಯೂರಿಟಿ ಕೊಟ್ಟವನೇ ನಾನು. ಚಿಂಗಾರಿ ಚಿತ್ರದ ನಿರ್ಮಾಪಕರು ಹೇಳಿರುವಂಥ ಮಾತಿದು. ಜೈಲಿನಿಂದ ಆಚೆ ಬರೋಕ್ಕೆ ನಾನೇ ಶ್ಯೂರಿಟಿ ಕೊಟ್ಟಿದ್ದೆ ಅಂತ ಹೇಳಿದ್ದಾರೆ ಮಹದೇವ್. ಮಹದೇವ್ ಚಿಂಗಾರಿ ಸಿನಿಮಾ ನಿರ್ಮಾಪಕರು. ಆ ಚಿಂಗಾರಿ ಸಿನಿಮಾ ನಂತರ ಅದಾದ ನಂತರ ಅವ್ರ ನಡುವೆ ನಮ್ಮ ನಡುವೆ ಯಾಕೋ ಸ್ವಲ್ಪ ಅಂತರ ಜಾಸ್ತಿ ಆಯಿತು. ಅವ್ರ ಮಾತು ನನಗೆ ಸರಿ ಬರಲಿಲ್ಲ, ಅಂತರ ಜಾಸ್ತಿ ಆಗ್ತಾ ಹೋಯಿತು, ನಾವು ದೂರ ಆದ್ವಿ. ಬೇರೆಯವ್ರ ಮಾತು ಕೇಳಿ ನಮ್ಮ ಜೊತೆಗೆ ಅವ್ರು ಮಾತಾಡ್ತಿರ್ಲಿಲ್ಲ. ಒಂದೆರಡು ಬಾರಿ ಸಿಕ್ಕಾಗ ನಾವು ಹಲೋ ಹಲೋ ಅಂದ್ವಿ ಅಷ್ಟನ್ನೇ, ಅದು ಬಿಟ್ಟು ಅಂಥ ಏನು ಮಾತುಕತೆ ಇರಲಿಲ್ಲ ಅಂತಾರೆ ಮಹದೇವ್.
ಇಂಡಸ್ಟ್ರಿನಲ್ಲಿ ಏನಪ್ಪ ಅಂದರೆ ಅದೊಂದು ಟೈಟ್ಲು ಇವಾಗ ನಮ್ಮ ಹೇಗೆ ರಾಕ್ಲೈನ್ ವೆಂಕಟೇಶ್ ಅನ್ನೋದು, ಹಾಗೆ ಕೊಬ್ಬರಿ ಮಂಜು, ಹಾಗೆ ಚಿಂಗಾರಿ ಮಹಾದೇವ್ ಅಂತ. ದರ್ಶನ್ ಜೊತೆ ಸಿನಿಮಾ ಮಾಡೋದು ಕಷ್ಟ ಅಂತ ನಾನು ಹೇಳಲ್ಲ, ಯಾಕಂದರೆ ನನ್ನ ಸಿನಿಮಾ ಮಾಡಬೇಕಾದ್ರೆ ನನಗೆ ಆ ಥರ ಏನೂ ತೊಂದರೆಗಳು ಆಗಲಿಲ್ಲ. ಏನೋ ಅಲ್ಲಿ ಎಂಡಿಂಗ್ನಲ್ಲಿ ಸಣ್ಣ ಪುಟ್ಟ ಮಾತುಗಳು ಬರುತ್ತಲ್ಲ, ಅಷ್ಟೇ. ಬಟ್ ಅದು ನನ್ನ ಕೊನೆ ಒಂದು ಸಾಂಗ್ ಇತ್ತು, ಆ್ಯಕ್ಚುಲಾಗಿ ಸಕಲೇಶ್ಪುರದಲ್ಲಿ ಸಾಂಗ್ ಇತ್ತು. ಆ ಸಾಂಗ್ ಟೈಮ್ನಲ್ಲಿ ಗಲಾಟೆ ಆಗಿದ್ದು, ಬಟ್ ಅದು ಕುಟುಂಬ ಕಲಹ, ಅದು ಆ್ಯಕ್ಚುಲಿ ಅದು ಪರ್ಸನಲ್ ಮ್ಯಾಟ್ರ್. ಅದು ನಾನು ಸಪೋರ್ಟ್ ಅಂತ ಹೇಳಿದ್ರೆ ಅವ್ರ ಫ್ಯಾಮಿಲಿ ವಿಷಯದಲ್ಲಿ ನಾವೇನು ಸಪೋರ್ಟ್ ಅಂದರೆ ಏನೋ ಬುದ್ಧಿವಾದ ಹೇಳ್ಬೋದು ಅಷ್ಟೇ. ಅದು ಬಿಟ್ಟರೆ ಯೂಸಲಾಗಿ ನಮ್ಮ ಸಿನಿಮಾ ಇತ್ತು, ಆ್ಯಕ್ಚುಲಾಗಿ ಅವ್ರಿಗೆ ಬೇಲಾಯಿತು. ಬೇಲ್ ಕೊಡೋ ಪರಿಸ್ಥಿತಿಯಲ್ಲಿ ನಾನು ಪ್ರಾಪರ್ಟಿ ಪೇಪರ್ ಕೊಟ್ಬಿಟ್ಟು ಕೊಟ್ಟೆ, ಅವ್ರಿಗೆ ಶ್ಯೂರಿಟಿ ಕೊಟ್ಟೆ, ಅವ್ರಿಗೆ ಬೇಲಾಯಿತು ಅಷ್ಟೆ. ಮನಸ್ತಾಪ ಅಂದರೆ ದೊಡ್ಡ ಮನಸ್ತಾಪ ಏನಿಲ್ಲ, ಬಟ್ ಏನೋ ಒಂದು ಮಾತು ಬಂದಾಗ ಮತ್ತೆ ಬೇಡ, ಫ್ರೆಂಡ್ಶಿಪ್ ಹಾಗೇ ಇರಲಿ, ವ್ಯವಹಾರ ಬೇಡ ಅನ್ನೋ ಒಂದೇ ದೃಷ್ಟಿಯಿಂದ ನಾವು ದೂರ ಇದ್ದೆ ಅಷ್ಟೇ. ಇಂಡಸ್ಟ್ರಿನಲ್ಲಿ ಏನಪ್ಪ ಅಂದರೆ ಅದೊಂದು ಟೈಟ್ಲು ಇವಾಗ ನಮ್ಮ ಹೇಗೆ ರಾಕ್ಲೈನ್ ವೆಂಕಟೇಶ್ ಅನ್ನೋದು, ಹಾಗೆ ಕೊಬ್ಬರಿ ಮಂಜು, ಹಾಗೆ ಚಿಂಗಾರಿ ಮಹಾದೇವ್ ಅಂತ. ದರ್ಶನ್ ಜೊತೆ ಸಿನಿಮಾ ಮಾಡೋದು ಕಷ್ಟ ಅಂತ ನಾನು ಹೇಳಲ್ಲ, ಯಾಕಂದರೆ ನನ್ನ ಸಿನಿಮಾ ಮಾಡಬೇಕಾದ್ರೆ ನನಗೆ ಆ ಥರ ಏನೂ ತೊಂದರೆಗಳು ಆಗಲಿಲ್ಲ. ಏನೋ ಅಲ್ಲಿ ಎಂಡಿಂಗ್ನಲ್ಲಿ ಸಣ್ಣ ಪುಟ್ಟ ಮಾತುಗಳು ಬರುತ್ತಲ್ಲ.